ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಇವತ್ತು ತರ್ಟಿ ಸಿಕ್ಸ್ ಇಂಚಸ್ ಅಂದರೆ ಮೂವತ್ತಾರು ಇಂಚಿಗೆ ಬ್ಲೌಸನ್ನು ಹೊಲಿದು ಮತ್ತು ಪೈಪಿಂಗ್ ಮಾಡಿ ಫುಲ್ ಫಿನಿಶಿಂಗ್ ಹೇಗೆ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಹೊಸಬ್ರಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರಾದರೆ ಒಂದು ಲೈಕ್ ಕೊಡಿ. ಕಮೆಂಟ್ಸಲ್ಲಿ ಹೇಗೆ ಹೇಗೆ ಈ ಬ್ಲೌಸನ್ನು ಸ್ಟಿಚ್ ಮಾಡಿದ ಸರಿನಾ ತಪ್ಪಾ ಅನ್ನೋದನ್ನು ನೀವು ಹೇಳ್ಬೋದು. ನಾನು ಇವಾಗ ಈ ರೀತಿ ಲೈನಿಂಗು ಮತ್ತು ಮೇಲ್ ಫ್ಯಾಬ್ರಿಕ್ಕು ಎರಡನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಮೇಯ್ನು ಈ ಡಾಟ್ಗಳು ಮತ್ತು ಪೈಪಿಂಗು ಎಷ್ಟು ನೀಟಾಗಿ ಬರುತ್ತೆ ಮತ್ತು ಆರ್ಮನ್ ಕಂಕಳು ಅದು ಹೇಗೆ ನೀಟಾಗಿ ಹೊಲಿಬೋದು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ ನೋಡಿ, ನಿಮಗೆ ಅಂದಾಜಾಗುತ್ತೆ. ಯಾಕೆಂದರೆ ಸ್ವಲ್ಪ ಲಾಂಗ್ ಇದೆ ವಿಡಿಯೋ. ನಾನು ಡೀಟೈಲ್ ಎಲ್ಲ ಒಂದನ್ನು ಬಿಡ್ದಂಗೆ ಎಲ್ಲವನ್ನೂ ತೋರಿಸ್ಕೊಂಡು ಹೋಗಿದ್ದೀನಿ. ಸ್ಟಿಚ್ ಮಾಡಿ ನಿಮಗೆ ವಿಡಿಯೋದಲ್ಲಿ ಯಾವ ರೀತಿ ಸ್ಟಿಚ್ ಮಾಡಬೇಕು, ಯಾವ ರೀತಿ ಹೊಲಿಬೇಕು, ಎಷ್ಟು ಅಳತೆ ತೊಗೊಳ್ಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಸೊ ನೋಡಿ, ಇವಾಗ ನಾನು ಡಾಟ್ ಹಿಡಿತಾ ಇದ್ದೀನಿ. ಸುತ್ತ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಂದಿದ್ದ ಬಟ್ಟೆನ ಕಟ್ ಮಾಡಿಕೊಂಡು ಈಗ ಡಾಟ್ ಹಿಡಿತಾ ಇದ್ದೀನಿ. ಡಾಟ್ ಹಾಕ್ಕೊಂಡು ಸ್ಟಿಚ್ ಕಟ್ಟಿಂಗ್ ಎಲ್ಲ ಮಾಡಿಕೊಂಡು ಡಾಟೆಲ್ಲ ಹಾಕ್ಕೊಂಡು ರೆಡಿಯಾಗಿದೆ. ಮತ್ತು ಅದು ಡಾ ಅದನ್ನು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಎರಡೂ ತೋರ್ಸೋಕ್ಕೆ ಹೋದರೆ ತುಂಬ ಲಾಂಗ್ ಆಗುತ್ತೆ. ಹಾಗಾಗಿ ನಾನು ಕಟ್ಟಿಂಗ್ ಬೇಕಾದರೆ ಇನ್ನೊಂದು ದಿವಸ ತೋರಿಸ್ತೀನಿ. ಈಗ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ. ನಾಲ್ಕು ಕಡೆಯೂ ಡಾಟ್ ಇಟ್ಕೊಳ್ಳಿ, ಇಲ್ಲ ಬೇಡ ಅಂದರೆ ಮೂರು ಡಾಟಾರು ಹಿಡಿಬೋದು. ಇನ್ನೂ ಸ್ವಲ್ಪ ಸಣ್ಣಕ್ಕಿದ್ದಾರೆ ಅಂದರೆ ನಾಲ್ಕು ಡಾಟ್ ಹಿಡಿಬೋದು. ದಪ್ಪಕ್ಕಿರೋರ್ಗಾದರೆ ಮೂರು ಡಾಟ್ ಹಿಡಿದ್ರೆ ಸಾಕಾಗುತ್ತೆ. ಮತ್ತು ದಪ್ಪಕ್ಕಿರೋರಿಗೆ ಕಂಕುಳು ಸೈ ಕಂಕುಳು ಸೈಡು ಸ್ಟಿಚ್ ಮಾಡ್ತೀರಲ್ವಾ, ಆ ಡಾಟಿಗೆ ಎರಡೆರಡು ಸ್ಟಿಚ್ ಹಾಕ್ಕೊಳ್ಬೇಕು. ಏಕೆಂದರೆ ದಪ್ಪಕ್ಕಿರೋರಿಗೆ ಸ್ವಲ್ಪ ವಜನ್ ಜಾಸ್ತಿ ಆಗುತ್ತೆ, ಬೆಸ್ಟ್ ದಪ್ಪ ಇರ್ತವೆ. ಹಾಗಾಗಿ ಸ್ಟಿಚ್ಚನ್ನು ಗಟ್ಟಿಯಾಗಿರಬೇಕು. ಈಗ ಸ್ಲೀವ್ಸಿಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸ್ಲೀವ್ಸಿಗೆ ಈ ರೀತಿ ಮೇಲ್ ಫ್ಯಾಬ್ರಿಕ್ಕು ಬಂದಿದೆ. ಮತ್ತು ಹಿಂಭಾಗ ಹಿಂಭಾಗ ಸೈಡು ಕೂಡ ಈ ಥರ ಮಡಿಸ್ಕೊಂಡು ಒಂದು ಸ್ಟಿಚ್ ಮಾಡ್ಕೋಬೇಕು. ಒಂದು ಕಾಲು ಇಂಚಿಗೆ ಎಂಡಲ್ಲಿ ಸ ಸ್ಟಿಚ್ ಮಾಡಿಕೊಂಡು ಆಮೇಲೆ ಈ ಥರ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಸ್ಟಿಚ್ ಮಾಡಿಕೊಂಡ್ರೆ ಬಿಗಿಯಾಗಿರುತ್ತೆ, ಗಟ್ಟಿಮುಟ್ಟಾಗಿರುತ್ತೆ, ಹಾಗಾಗಿ ನೀಟಾಗಿ ಬರುತ್ತೆ.
ಈಗ ಅಲ್ಲಿ ಬಟ್ಟೆ ಜಾರಾಗಬಾರ್ದು ಅಂತ ಈ ಥರ ಡಿಸೈನ್ ಇರೋ ಬ್ಲೌಸಿಗಾದರೆ ಈಸಿಯಾಗಿಯೇ ನಾವು ಸ್ಟಿಚ್ಚು ಗೊತ್ತಾಗ್ದಂಗೆ ಸ್ಟಿಚ್ ಮಾಡ್ಬೋದು. ಯಾಕೆಂದರೆ ಜರ್ಗಾಡಲ್ಲ ಬಟ್ಟೆ, ಅದಕ್ಕೋಸ್ಕರ ಈ ಫ್ಯಾಬ್ರಿಕ್ಕು ಜರ್ಗಾಡ್ದಾಗೆ ಈಗ ಮಾಡ್ಬೋದು. ಹೀಗೆ ಫ್ಯಾಬ್ರಿಕ್ಕು ಈ ಥರ ನೋಡಿ ಡಿಸೈನ್ ಇದ್ದರೆ ಈ ಥರ ಸ್ಟಿಚ್ ಮಾಡಿದ್ರೆ ಗ್ರಿಫ್ ಆಗಿರುತ್ತೆ ಅನ್ನೋದಕ್ಕೆ ಈ ರೀತಿ ಒಂದು ಸ್ಟಿಚ್ ಮಾಡ್ಕೊಳ್ಬೇಕು. ಇದಾದ ನಂತರ ನೋಡಿ ಇವಾಗ ಲೈನಿಂಗು ಮತ್ತು ಮೇಲ್ ಫ್ಯಾಬ್ರಿಕ್ಕು ಎರಡನ್ನೂ ಸೇರಿಸಿ ಸ್ಟಿಚ್ ಮಾಡ್ಕೊಳ್ಬೇಕು. ಯಾವ ಕಡೆಯೂ ಬಟ್ಟೆ ಜರುಗಾಡ್ದ ರೀತಿಲಿ ನೀವು ಬೇಕಾದ್ರೆ ಹೊಲಿಗೆನ ದೊಡ್ಡದಾಗಿ ಇಟ್ಕೊಂಡು ಕೂಡ ಹಾಕ್ಕೊಳ್ಬೋದು. ಸುತ್ತನೂ ಹಾಕಿ ಅದು ಫಿನಿಶಿಂಗ್ ಆದಮೇಲೆ ಡಾಟ್ ಇಟ್ಕೊಳ್ಬೇಕಾಗತ್ತೆ. ನಾಲ್ಕು ಇಂಚು ಡಾಟ್ ಇಟ್ಕೊಂಡು ಡಾಟ್ ಫಿನಿಶಿಂಗ್ ಮಾಡ್ಕೊಳ್ಬೇಕು. ಡಬಲ್ ಸ್ಟಿಚ್ಚರು ಹಾಕ್ಕೊಳ್ಬೋದು ಅಥವಾ ಸಿಂಗಲ್ ಸ್ಟಿಚ್ಚರು ಹಾಕ್ಕೊಳ್ಬೋದು. ಇದಾಯಿತು, ಹಿಂಭಾಗ ಬ್ಯಾಕ್ ಸೈಡು ಸ್ಟಿಚಿಂಗು ಎಲ್ಲ ಮುಗ್ದಿದೆ. ಇವಾಗ ಫ್ರಂಟು ಬೆಲ್ಟ್ ಪಟ್ಟಿ ಮತ್ತು ಡಾಟ್ ಹಿಡ್ದಿರೋ ಅಂಥ ಮುಂದ್ಗಡೆದು ಫ್ಯಾಬ್ರಿಕ್ ಬಟ್ಟೆ ಇದೆಯಲ್ಲ ಅದನ್ನು ಸೇರಿಸ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡಿ ಅಲ್ಲಿ ಕುಳೆಗಳು ಕಾಣಿಸ್ದೇ ಇದ್ದ ರೀತಿಯಲ್ಲಿ ಈ ಥರ ಮಡಿಸ್ಬಿಟ್ಟು ನೋಡಿ, ಈ ಥರ ಹೀಗೆ ಮಡಿಸಿ ಫೋಲ್ಡ್ ಮಾಡಿಬಿಟ್ಟು ನಾವು ಸ್ಟಿಚ್ ಮಾಡಿದ್ರೆ ಫಿನಿಶಿಂಗ್ ನೀಟ್ ಫಿನಿಶಿಂಗ್ ಬರುತ್ತೆ. ಒಂಚೂರು ಏನು ವ್ಯತ್ಯಾಸ ಕಾಣಲ್ಲ. ಅಂದರೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಓರ್ಲಕ್ ಮಿಷನ್ ಇಲ್ಲ ಅಂದರೆ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಡ್ಬೋದು. ಸ್ಟಿಚ್ ಮಾಡಿದ್ರೆ ನೋಡಿ ನೀಟಾಗಿ ಬರುತ್ತೆ, ಒಂದು ಚೂರು ಕೂಳೆ ಬರಲ್ಲ ಮತ್ತು ಪಿಂಚ್ಕೊಂಡು ಹೋಗುತ್ತೆ ಅನ್ನಂಗಿರಲ್ಲ, ನೀಟಾಗಿ ಬರುತ್ತೆ. ಇವಾಗ ನೋಡಿ ಹೇಗೆ ಬಂದಿದೆ ಅಂತ ನಾನು ತೋರಿಸ್ತೀನಿ. ನೋಡಿ ನೀಟಾಗಿ ಈ ಥರ ಬಂದಿದೆ. ಎಕ್ಸ್ಟ್ರಾ ಬಂದಿದ್ದು ಕಟ್ ಮಾಡಿದ್ರೆ ಅದು ಅಷ್ಟೇ, ಎರಡೂ ಕೂಡ ಫಿನಿಶಿಂಗ್ ಆಯ್ತು. ಇವಾಗ ಈಗ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಅದಾದಮೇಲೆ ಸಿಂಗಲ್ ಪಟ್ಟಿ ಕೊಡ್ತಾಯಿದ್ದೀನಿ. ಇವಾಗ ಸಿಂಗಲ್ ಪಟ್ಟಿಗೆ ಮೇಲೆ ಫ್ಯಾಬ್ರಿಕ್ ಬಟ್ಟೆನೇ ಬೇಕಾಗುತ್ತೆ, ಡಬಲ್ ಪಟ್ಟಿಗೆ ಮಾತ್ರ ಸಾರಿ ಡಬಲ್ ಪಟ್ಟಿಗೆ ಫ್ಯಾಬ್ರಿಕ್ ಬಟ್ಟೆನೇ ಬೇಕಾಗುತ್ತೆ, ಸಿಂಗಲ್ ಪಟ್ಟಿಗೆ ಲೈನಿಂಗ್ ಕೂಡ ಕೊಡ್ಬೋದು.
ಮೇಲೊಂದು ಸ್ಟಿಚ್ ಮಾಡಿಕೊಂಡು ಫೋಲ್ಡ್ ಮಾಡಿದ್ರೆ ಸಿಂಗಲ್ ಪಟ್ಟಿ ಫಿನಿಶಿಂಗ್ ಆಯಿತು. ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಷ್ಟೆ. ರಫ್ ಮಾಡ್ಕೋಬೇಕು. ರಫ್ ಮಾಡ್ಕೊಳ್ದೇ ಸ್ಟಿಚ್ ಮಾಡೋಕ್ಕೆ ಹೋಗಬೇಡಿ, ಏಕೆ ಅಂದರೆ ಬಿಚ್ಕೊಂಡು ಹೋಗುತ್ತೆ. ರಫ್ ಮಾಡ್ಕೊಳ್ಳೇಬೇಕಾಗುತ್ತೆ. ಈಗ ಡಬಲ್ ಪಟ್ಟಿ ಡಬಲ್ ಪಟ್ಟಿ ಸ್ಟಿಚ್ ಮಾಡಿಕೊಂಡು ಕೆಳಗಡೆ ಮೇಲೆಲ್ಲ ಸಮವಾಗಿ ಇಟ್ಕೊಳ್ಳಿ. ಸಮವಾಗಿ ಇಟ್ಕೊಂಡೆ ಸ್ಟಿಚ್ ಮಾಡಿ. ಅಲ್ಲಿ ಸ್ವಲ್ಪ ರಫ್ ಮಾಡಬೇಕಾಗುತ್ತೆ. ರಫ್ ಮಾಡಿಕೊಂಡು ಮತ್ತೊಂದು ಸ್ಟಿಚ್ಚು ತಿರ್ಗಾ ಒಂದು ಕಾಲು ಇಂಚ್ ಬಿಟ್ಬಿಟ್ಟು ಸ್ಟಿಚ್ ಮಾಡಿಕೊಂಡ್ರೆ ಅದರೊಳಗೆ ಕಾಜಾ ಮಾಡಿದ್ರೆ ನೀಟಾಗಿ ಕಾಣುತ್ತೆ ನೋಡಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಟೇಲರ್ಗಳು ಆ ರೀತಿ ಮಾಡಿರ್ತಾರೆ, ನೀವು ಅಬ್ಸರ್ವ್ ಮಾಡ್ಬೋದು. ಹೀಗೆ ಸಮ ಬಂದರೆ ಸಾಕಾಗುತ್ತೆ. ಇವಾಗ ಫ್ರಂಟ್ ಮತ್ತು ಬ್ಯಾಕು ಎರಡು ಕೂಡಿಸ್ಕೊಂಡು ಶೋಲ್ಡ್ರು ಸ್ಟಿಚ್ ಮಾಡ್ಕೊಳ್ಬೇಕು. ಶೋಲ್ಡ್ರು ಸ್ಟಿಚ್ ಆದಮೇಲೆ ಈಗ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸ್ಲೀವ್ಸನ್ನು ಕರೆಕ್ಟಾಗಿ ನೋಡಿಕೊಂಡು ಮಧ್ಯಭಾಗದಿಂದ ಇಟ್ಕೊಂಡು ಆ ಕಡೆ ಅರ್ಧ ಈ ಕಡೆ ಅರ್ಧ ಕರೆಕ್ಟಾಗಿ ನೋಡಿಕೊಂಡು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಎಕ್ಸ್ಟ್ರಾ ಬಂದಿದ್ದ ಬಟ್ಟೆನ ನೀವು ಕಟ್ ಮಾಡ್ಕೊಳ್ಬೋದು. ನೀಟ್ ಫಿನಿಶಿಂಗ್ ಬರಬೇಕು ಅಂದರೆ ನೀವು ಭುಜದ ಭಾಗದಲ್ಲೇ ಆ ಕಡೆ ಅರ್ಧ ಭಾಗ ಈ ಕಡೆ ಅರ್ಧ ಭಾಗ ಕಂಕುಳ್ ಶೇಪ್ ನೋಡಿಕೊಂಡು ಹಿಂಭಾಗ ಮುಂಭಾಗ ಯಾವುದಿದೆ ನೋಡಿಕೊಂಡು ನೀವು ಅಲ್ಲೊಂದು ಪಿನ್ ಹಾಕ್ಕೊಂಡು ಸ್ಟಿಚ್ ಮಾಡ್ಬೋದು. ನೋಡಿ, ಹೀಗೆ ಸ್ಲೀವ್ಸು ಫಿನಿಶಿಂಗ್ ಆಯಿತು. ನೋಡಿ, ನೀಟ್ ಫಿನಿಶಿಂಗ್ ಬಂದಿರುತ್ತೆ.
ಇವಾಗ ನಿಮ್ಮ ಅಳತೆ ಬ್ಲೌಸ್ ಏನಿದೆಯೋ ಅದು ನೋಡಿಕೊಂಡು ನೀವು ಕಂಕುಳು ಶೇಪು ಮತ್ತು ಸ್ಲೀವ್ಸು ಎಲ್ಲ ನೋಡಿಕೊಂಡು ಸ್ಟಿಚ್ ಮಾಡಿದ್ರೆ ನೀಟಾಗಿ ಆಗೋಗುತ್ತೆ. ಮೂರು ಸ್ಟಿಚ್ಚು ಅಥವಾ ನಾಲ್ಕು ಸ್ಟಿಚ್ ಮಾಡ್ಕೊಬಿಡಿ. ಎಕ್ಸ್ಟ್ರಾ ಬಂದಿದ್ದ ಬಟ್ಟೆನ ಕಟ್ ಮಾಡಿಕೊಂಡು ತುದಿಗೆ ಬೇಕಾದರೆ ನಿಮ್ಮ ಮನೇಲಿ ಓರ್ಲಕ್ ಮಿಷನ್ ಇಲ್ಲಾಂದರೆ ಒಂದು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲಾಂದರೆ ಜಿಗ್ಜಾಗ್ ಮಿಷನಲ್ಲಿ ಓರ್ಲಕ್ ಪ್ಲೇಟ್ ಇರುತ್ತೆ, ಅದನ್ನು ಚೇಂಜ್ ಮಾಡಿಕೊಂಡು ನೀವು ಕೂಡ ಜಿಗ್ಜಾಗ್ ಮಾಡ್ಕೊಳ್ಬೋದು, ಓರ್ಲಕ್ ಮಾಡ್ಕೊಳ್ಬೋದು. ಈಗ ನಾನು ಪೈಪಿಂಗ್ ರೆಡಿ ಸಿಗುತ್ತೆ, ಪೈಪಿಂಗ್ ತಂದುಬಿಟ್ಟು ಪೈಪಿಂಗ್ ಕೊಡ್ತಾಯಿದ್ದೀನಿ. ತುಂಬ ನೀಟ್ ಫಿನಿಶಿಂಗ್ ಬರುತ್ತೆ ಇದು ಕೂಡ. ಪೈಪಿಂಗ್ ಕೊಡೋದು ತುಂಬ ಕಷ್ಟ ಅಂತ ಹೇಳ್ತಾರೆ, ಇದು ತುಂಬ ಈಸಿ ಇದೆ. ನೀಟ್ ಫಿನಿಶಿಂಗ್ ಬರುತ್ತೆ, ಒಂಚೂರು ಚಿಕ್ಕದು ದೊಡ್ಡದು ಬರಲ್ಲ, ಆ ಥರ ನೀಟಾಗಿ ಬರುತ್ತೆ. ನಾನು ಪೈಪಿಂಗು ಸ್ಟಿಚಿಂಗು ಎಲ್ಲ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ಲೆಂತಿ ಇದೆ. ಸೊ ಇವಾಗ ನಾನು ನೋಡಿ ಇದನ್ನು ಪೈಪಿಂಗನ್ನು ನೀಟಾಗಿ ತೋರಿಸ್ತಾ ಇದ್ದೀನಿ. ಹೇಗೆ ಪೈಪಿಂಗ್ ಕೊಟ್ಕೊಳ್ಬೇಕು, ಎಷ್ಟು ಸುಲಭವಾಗಿ ಹೊಲ್ಕೊಳ್ಬೋದು ಅನ್ನೋದನ್ನು ನೀವು ತಿಳ್ಕೊಂಡ್ರೆ ನಿಮ್ಮ ಬ್ಲೌಸ್ಗೂ ಕೂಡ ನೀವು ಈ ಥರ ಪೈಪಿಂಗ್ ಕೊಟ್ಕೊಳ್ಬೋದು. ನಾವೇ ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ, ಅಂದರೆ ಮ್ಯಾಚಿಂಗ್ ಸೆಂಟ್ರಲ್ಲೆಲ್ಲ ಸಿಗುತ್ತೆ, ಮತ್ತು ನಾವು ಮೆಟೀರಿಯಲ್ ತರಕ್ಕೆ ಹೋದಾಗೆಲ್ಲ ಸಿಗುತ್ತೆ. ಎಕ್ಸ್ಟ್ರಾ ಬಂದಿದ್ದಂಥ ಬಟ್ಟೆನ ನೀವು ಕಟ್ ಮಾಡ್ಕೊಳ್ಳಿ, ಟ್ರಿಮ್ಮರಿಂದ ಕಟ್ ಮಾಡ್ಕೊಳ್ಬೋದು. ಕಟ್ ಮಾಡ್ಕೊಂಡಾದಮೇಲೆ ನೋಡಿ ಈ ಥರ ಸ್ಟಿಚ್ ಮಾಡ್ಕೊಂಡು ಹೋದರೆ ನೀಟ್ ಫಿನಿಶಿಂಗ್ ಬರುತ್ತೆ. ಮತ್ತು ಒಳಗಡೆ ನಿಮಗೆ ಸ್ಟಿಚ್ಚಾರು ಮಾಡ್ಕೊಳ್ಬೋದು ಇನ್ನೊಂದು ಕಾಲು ಇಂಚಿಗೆ, ಇಲ್ಲ ಅಂದರೆ ಎಮ್ಮಿಂಗ್ ಮಾಡ್ಕೋಬೋದು. ಎಮ್ಮಿಂಗ್ ಮಾಡಿಕೊಂಡ್ರೆ ಒಂದು ಚೂರು ಏನು ಗೊತ್ತಾಗೋದೇ ಇಲ್ಲ, ನೀಟಾಗಿ ಕಾಣುತ್ತೆ ನೋಡಿ. ಎಷ್ಟು ನೀಟ್ ಫಿನಿಶಿಂಗ್ ಬರುತ್ತೆ ನೋಡಿ. ರೌಂಡ್ ನೆಕ್ ಇದು.
ಬಟ್ಟೆ ಏನು ನೀವು ಎಳೆಯೋಕ್ಕೆ ಹೋಗಬೇಡಿ, ಅದು ಹೇಗಿದೆ ಹಾಗೆ ಕೊಟ್ಕೊಂಡು ಹೋಗಬೇಕು. ನೋಡಿ ಎಷ್ಟು ನೀಟ್ ಫಿನಿಶಿಂಗ್ ಬಂದಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಚೆನ್ನಾಗೂ ಪೈಪಿಂಗ್ ನೋಡೋದಕ್ಕೆ ಒಂದು ಅಂದವಾಗಿರುತ್ತೆ. ನಿಮಗೆ ಪೈಪಿಂಗ್ ಮೇಲೆ ಇಲ್ಲಿ ಮತ್ತೊಂದು ಸ್ಟಿಚ್ ಬೇಕು ಅಂದರೆ ಹಾಕೋಬೋದು, ಸ್ಟಿಚ್ ಬೇಡ ಅಂದರೆ ನೋಡಿ ಈ ಥರ ಎಮ್ಮಿಂಗ್ ಮಾಡ್ಕೊಳ್ಬೋದು. ಬರೀ ಲೈನಿಂಗನ್ನು ಸೇರಿಸ್ಕೊಂಡು ಎಮ್ಮಿಂಗ್ ಮಾಡಿಕೊಂಡ್ರೆ ಮ್ಯಾಲೆ ಫ್ಯಾಬ್ರಿಕನ್ನು ಬಿಟ್ಬಿಡಿ, ಲೈನಿಂಗಿಗೆ ಮಾತ್ರ ಎಮ್ಮಿಂಗ್ ಮಾಡ್ಕೊಂಡೋಗಿ ನೀಟ್ ಫಿನಿಶಿಂಗ್ ಬರುತ್ತೆ, ಒಂದು ಚೂರು ಏನು ಗೊತ್ತಾಗೋದೇ ಇಲ್ಲ. ಒಂದೆಳೆ ದಾರ ತಗೊಳ್ಳಿ, ಎರಡೆಳೆ ದಾರ ತಗೊಳ್ಬೇಡಿ. ಇದಾದ ನಂತರ ಉಕ್ಸು ಕಾಜ ಮಾಡಿಕೊಂಡ್ರೆ ಆಮೇಲೆ ಐರನ್ ಹೊಡ್ಕೊಂಡ್ರೆ ಬ್ಲೌಸ್ ಫಿನಿಶಿಂಗ್ ರೆಡಿಯಾಗುತ್ತೆ. ನೋಡಿ ನೀಟಾಗಿ ಕಾಣುತ್ತೆ, ಒಂದು ಚೂರು ಏನೂ ಗೊತ್ತಾಗೋದೇ ಇಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಹೊಲಿಗೆ ಹಾಕಿದ್ರೆ ಹೊಲಿಗೆ ಡಬಲ್ ಹೊಲಿಗೆ ಆಗುತ್ತೆ, ಅದ್ರ ಬದಲು ಈ ರೀತಿ ಮಾಡ್ಕೊಳ್ಳೋದು ಬೆಸ್ಟು. ಎಲ್ಲ ನೀ ಪೈಪಿಂಗ್ ಎಲ್ಲ ನೀಟಾಗಿ ಬಂದಿದೆ. ಮತ್ತು ಇನ್ನೊಂದು ವೀಡಿಯೋ ಜೊತೆ ನಾಳೆ ಬರ್ತೀನಿ. ನಿಮಗಿಷ್ಟ ಆದರೆ ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you.